ಸಾವಿರ ದಿನ ಅಧ್ಯಯನದಲ್ಲಿ ತೊಡಗಿರುವುದಕ್ಕಿಂತ ಒಂದು ಒಳ್ಳೆಯ ಗುರುವಿನ ಜೊತೆ ಇದ್ದರೆ ಸಾಕು ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Hey guys, welcome back to our channel. ಇವತ್ತು ಸಂಡೇ ಮಾರ್ನಿಂಗ್ ಬೆಳ ಬೆಳಗ್ಗೆನೆ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಸಂಡೇ ಅದ್ವಿನ್ ಏನು ಸ್ಟಡಿ ಮಾಡ್ತಾ ಇದ್ದೇನೆ ಅಂತ ಅಂದ್ಕೊಂಡ್ರೆ, ಹೌದು, ಇವತ್ತು ಅದ್ವಿನ್ಗೆ S I P competition exam ಇತ್ತು. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ಮನೆಯಿಂದ ಹೊರಡಬೇಕಾಗಿತ್ತು. ಇವತ್ತು ಸಂಡೇ ಆಗಿರೋದ್ರಿಂದ ಬೆಳ ಬೆಳಗ್ಗೆ ಹಸ್ಬೆಂಡ್ ಕೂಡ ಇರೋದಿಲ್ಲ, ಅವರು ಕೆಲಸದ ಮೇಲೆ ಹೊರಗಡೆ ಹೋಗಿರ್ತಾರೆ. ಹಾಗಾಗಿ ನಾನೇ ಕರ್ಕೊಂಡು ಹೋಗಬೇಕು. ಸಂಡೇ ಮಾತ್ರ ಅವರು ಮಧ್ಯಾಹ್ನದ ಊಟಕ್ಕೆ ಮನೆಗೆ ಬರ್ತಾರೆ. ಹಾಗಾಗಿ ನಾನು ಅಡುಗೆ ಎಲ್ಲ ಪ್ರಿಪೇರ್ ಮಾಡಿ ಹೋಗೋಣ ಅಂತ ಹೇಳಿ ಬೆಳಿಗ್ಗೆ ಎದ್ದ ತಕ್ಷಣ ಗ್ರೀನ್ ಟೀ ಕುಡಿಯೋದು ನನ್ನ ಅಭ್ಯಾಸ. ಆದರೆ ಇವತ್ತು ಡೈರೆಕ್ಟಾಗಿ ಫೇಸ್ ವಾಶ್ ಮಾಡಿಬಿಟ್ಟು ನಾನು ಅಡುಗೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಮಿಡಲಲ್ಲಿ ಇವಾಗ ಗ್ರೀನ್ ಟೀ ಕುಡಿಲಿಕ್ಕೆ ಸ್ಟಾರ್ಟ್ ಮಾಡಿದೆ. ನೈಟ್ ಅಂದ್ಕೊಂಡಿದ್ದೆ ಬೇಗ ಏಳಬೇಕು ಅಂತ ಹೇಳಿ, ಸ್ವಲ್ಪ ಹೆಲ್ತ್ ಇಶ್ಯೂ ಆಯಿತು, ಹಾಗಾಗಿ ಹಾಗೆ ಮಲಗಿಬಿಟ್ಟೆ. ಏಳಬೇಕಾದ್ರೆ ಸಿಕ್ಸ್ ತರ್ಟಿ ಆಯಿತು. ಇನ್ನು ಏಯ್ಟ್ ತರ್ಟಿಗೆ ನಾನು ಮನೆಯಿಂದ ಹೊರಡಬೇಕು. ಅಷ್ಟರೊಳಗಡೆ ಅಡುಗೆ ಮಾಡಿ, ಸ್ನಾನ ಮಾಡಿ, ಮನೆಯೆಲ್ಲ ಕ್ಲೀನ್ ಮಾಡಿ, ಪೂಜೆ ಮಾಡಿ ಹೋಗೋದ್ರೊಳಗೆ ಲೇಟ್ ಆಗಿಬಿಡುತ್ತೆ. ಹಾಗೆ ನಾನು ಯಾವುದೇ ರೆಕಾರ್ಡ್ ಮಾಡಿರಲಿಲ್ಲ. ಏನಾದರೂ ಒಂದು ಅಡುಗೆ ಶೂಟ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಇನ್ನು ಹೊರಗಡೆ ವೆದರ್ ನೋಡಿ ಬೆಳಿಗ್ಗೆ ಎಂಟು ಗಂಟೆಗೆ ಯಾವ ರೀತಿ ಕಾಣಿಸ್ತಿದೆ ಅಂತ, ಸೊ ಬ್ಯೂಟಿಫುಲ್ ಅಲ್ವಾ? ಇಷ್ಟೊಂದು ಬ್ಯೂಟಿಫುಲ್ ವೆದರ್ ಇದ್ದರೂ ಕೂಡ ನಮ್ಮ ಮನೆಗೆ ಸೂರ್ಯನ ಬೆಳಕು ಬೆಳಗ್ಗೆ ಬರೋದೇ ಇಲ್ಲ. ಸೊ ಅದರಿಂದ ಏನೋ ಗೊತ್ತಿಲ್ಲ, ಅವಾಗವಾಗ ಹೆಲ್ತ್ ಅಪ್ಸೆಟ್ ಆಗ್ತಾನೆ ಇರುತ್ತೆ. ಆದರೂ ಕೂಡ ಇವಾಗ ವಿಡಿಯೋನ ಮಾಡಿಕೊಂಡು ತುಂಬಾ ಆ್ಯಕ್ಟಿವ್ ಇರಬೇಕು ಅಂತ ನನಗೆ ನಾನೇ ಚಾಲೆಂಜ್ ಮಾಡ್ಕೊಂಡಿದ್ದೀನಿ. ಸೊ ಗಡಿಬಿಡಿ ಆದರೂ ಕೂಡ ಏಯ್ಟ್ ತರ್ಟಿಗೆ ಶಾರ್ಪ್ ಆಗಿ ನಾನು ಇವಾಗ ಮನೆಯಿಂದ ಹೊರಟಿದ್ದೀನಿ. ಮನೆಯಿಂದ ಒಂದು ಹಾಫ್ ಆನ್ ಅವರ್ ಜರ್ನಿ ಇರುತ್ತೆ. ಹಾಗೆ ನೈನ್ ಫಿಫ್ಟೀನ್ಗೆ ಸ್ಕೂಲ್ ರೀಚ್ ಆದರೆ ಸಾಕಾಗುತ್ತೆ. ಎಕ್ಸಾಮ್ ಸ್ಟಾರ್ಟ್ ಆಗೋದು ನೈನ್ ತರ್ಟಿಗೆ. ಬನ್ನಿ ಹೋಗೋಣ ಇವಾಗ.
ಎಲ್ಲಿ ಹೊರಟೆ ಅವನು? Hi, good morning, all the best, all the best, thank you ಹೇಳು ಮಾರಯ್ಯ.
Thank you.
<laughs> ನುಲಿತಾನೆ ನುಲಿತಾನೆ ನಮ್ಮ ಅದ್ದು. ಓಕೆ ಹೊಪ್ಪ, ಆಲ್ರೆಡಿ ಟೈಮ್ ಆಯ್ತಲ್ಲ.
ಸೊ ನಮ್ಮ ಆರ್ನಗೆ ಗೊತ್ತಿಲ್ಲ ಅದ್ವಿನ್ ಸ್ಕೂಲ್ಗೆ ಹೋಗ್ತಿದ್ದೀನಿ ಅಂತ ಹೇಳಿ. ಸಂಡೇ ಅಂತ ಅವಳಿಗೂ ಕೂಡ ಗೊತ್ತಾಗೋದಿಲ್ಲ. ಎಲ್ಲಿ ಕರ್ಕೊಂಡು ಹೋಗ್ತೇನೆ ಅಲ್ಲಿಗೆ ಬರ್ತಾಳೆ. ಸೊ ಅವಳನ್ನು ಬಿಟ್ಟು ಹೋಗುವಾಗಿರಲಿಲ್ಲ ಅಲ್ವಾ, ಸೊ ಹಾಗಾಗಿ ಅವಳನ್ನು ಕೂಡ ಪ್ರಿಪೇರ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದು ಸ್ನಾನ ಮಾಡಿ ಹೊರಡುವಾಗ ಯಾವುದೇ ಒಂದು ನನಗೆ ಆಗೋದಿಲ್ಲ, ಏನು ಹೇಳೋದಿಲ್ಲ.
ಪ್ರಿಪೇರ್ ಆಗಿಬಿಡ್ತಾರೆ ಇಬ್ಬರು. ಅದೊಂದು ನನಗೆ ಪ್ಲಸ್ ಪಾಯಿಂಟು. ಸೊ ಇವಾಗ ನಾವು ಸ್ಕೂಲ್ಗೂ ಕೂಡ ರೀಚ್ ಆದ್ವಿ. ನೈನ್ ತರ್ಟೀನ್ಗೆ ನಾನು ಸ್ಕೂಲ್ಗೆ ಬಂದು ರೀಚ್ ಆದೆ. ಸೊ ಎಲ್ಲರೂ ಕೂಡ ಬರ್ತಾಯಿದ್ರು. ಹಾಗೆ ಇವತ್ತಿನ ವಿಡಿಯೋದಲ್ಲಿ ಮಕ್ಕಳಿಗೋಸ್ಕರ ಒಂದು ಒಳ್ಳೆ ಇನ್ಫಾರ್ಮೇಷನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾಕಂದರೆ ನನಗೆ ಸ್ಕೂಲ್ಗೆ ಹೋದಾಗ ಇದು ಅನುಭವ ಆಗಿರೋದು. ಸೊ ಹಾಗಾಗಿ ನಿಮ್ಮ ಜೊತೆ ಕೂಡ ನಾನು ಶೇರ್ ಮಾಡ್ತೀನಿ. ನಿಮ್ಮ ಮಕ್ಕಳಿಗೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ತೀನಿ. ಅದು ಏನು ಅಂತ ನೋಡೋಣ ಬನ್ನಿ. ಮೊದಲಿಗೆ ಹಾಲ್ ಟಿಕೆಟನ್ನೆಲ್ಲ ಕಲೆಕ್ಟ್ ಮಾಡ್ತಾಯಿದ್ರು. ಸೊ ಇವಾಗ ಸ್ಟೇಜ್ಗೆ ಹೋಗ್ತೀವಿ. ಅಲ್ಲಿ ನಾವು ಹೋಗಿರುವವರು ಎಂಟ್ರಿ ಮಾಡಿ ಹೋಗಬೇಕಾಗತ್ತೆ. ಎಕ್ಸಾಮ್ ಇರೋದು ಕೇವಲ ಇಪ್ಪತ್ತು ನಿಮಿಷ ಮಾತ್ರ. ಮಕ್ಕಳನ್ನು ಮೊದಲಿಗೆ ಎಕ್ಸಾಮ್ ಹಾಲ್ಗೆ ಕಳುಹಿಸ್ಬಿಟ್ಟು ನಮಗೂ ಕೂಡ ಸ್ಟಡಿ ಮಾಡ್ತಾರೆ. ಸೊ ಯಾವ ರೀತಿ ಮಾಡ್ತಾರೆ ಅನ್ನೋದನ್ನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ತಾ ಇರೋದು. ಆಗಲೇ ಸೆಮಿನಾರ್ ಹಾಲ್ಗೆ ಬಂದ್ವಿ. ಸ್ವಲ್ಪ ಸ್ವಲ್ಪ ಜನ ಬರ್ತಾ ಇದ್ದಾರೆ ಅಷ್ಟೇ. ಇನ್ನು ಹತ್ತೇ ನಿಮಿಷದಲ್ಲಿ ಎಕ್ಸಾಮ್ ಕೂಡ ಸ್ಟಾರ್ಟ್ ಆಗುತ್ತೆ. ಒಮ್ಮೆಲೆ ಎಲ್ಲ ಪೇರೆಂಟ್ಸು ಕೂಡ ಬಂದರು. S I P competition exam ಅಂತ ಹೇಳಿದರೆ ಅಬಾಕಸ್ ಲೆವೆಲಲ್ಲಿರುತ್ತೆ. ಸೊ ಯಾವುದೇ ಅಬಾಕಸ್ ಸ್ಟಡಿ ಅದ್ವಿನ್ಗೆ ಆಗಿರಲಿಲ್ಲ. ಈ ಒನ್ ಟೂ ವೀಕಲ್ಲಿ ನಾನು ಅವನನ್ನು ಸೇರಿಸಿದ್ದೀನಿ ಅಷ್ಟೇ. ಅದಕ್ಕೆ ರೀಸನ್ ಕೂಡ ಇತ್ತು. ಲಾಸ್ಟ್ ಟೂ ಮಂತ್ ಬ್ಯಾಕು ನನಗೆ ಆರಾಮಿಲ್ದಿದ್ದಾಗ ಅವನು ಆ ಎಕ್ಸಾಮಲ್ಲಿ ಸೆಕೆಂಡ್ ರೌಂಡ್ಗೆ ಸೆಲೆಕ್ಟ್ ಆಗಿದ್ದ. ಸೊ ನಾನು ಯಾವುದೇ ಕ್ಲಾಸ್ಗೂ ಕೂಡ ಹಾಕಿರಲಿಲ್ಲ, ಆದರೆ ಅವನು ಸೆಲೆಕ್ಟ್ ಆಗಿದ್ದ. ಸೊ ಆಮೇಲೆ ಗೊತ್ತಾಯಿತು. ಸೊ ಅದ್ರ ಅದ್ರ ಬಗ್ಗೆನೇ ಅವನಿಗೆ ಜಾಸ್ತಿ ನಾನು ಕ್ಲಾಸ್ಗೆಲ್ಲ ಹಾಕಿದರೆ ಇನ್ನೂ ಸ್ಟಡಿ ಆಗ್ತೇನೆ ಅನ್ನೋದಿತ್ತು. ಸೊ ಹಾಗಾಗಿ ಇವಾಗ ಒಂದು ನಾಲ್ಕು ಕ್ಲಾಸನ್ನು, ಬೇಸಿಕ್ ಕ್ಲಾಸನ್ನು ಅವನು ಅಟೆಂಡ್ ಮಾಡ್ತಾ ಇದ್ದ. ಇನ್ನು ಇವತ್ತು ಥರ್ಡ್ ಸ್ಟ್ಯಾಂಡರ್ಡ್, ಫೋರ್ತ್ ಸ್ಟ್ಯಾಂಡರ್ಡ್ ಹಾಗೆ ಫಿಫ್ತ್ ಸ್ಟ್ಯಾಂಡರ್ಡ್. ಫಿಫ್ತ್ ಸ್ಟ್ಯಾಂಡರ್ಡ್ ಅವರಿಗೆ ಮಲ್ಟಿಪ್ಲಿಕೇಷನಲ್ಲಿ ಬರುತ್ತೆ. ಹಾಗೆ ತ್ರೀ ಮತ್ತು ಫೋರ್ತ್ ಸ್ಟ್ಯಾಂಡರ್ಡಲ್ಲಿ ಅದ್ವಿನ್ಗೆ ಸಬ್ಸ್ಟ್ರಾಕ್ಷನ್ ಮತ್ತು ಎಡಿಷನಲ್ಲಿ ಬರುತ್ತೆ. ಸ್ವಲ್ಪ ಟ್ವಿಸ್ಟಾಗಿ ಕ್ವಶನ್ ಕೇಳ್ತಾರೆ, ಬಟ್ ಟ್ವೆಂಟಿ ಮಿನಿಟಲ್ಲಿ ಅದು ಮಾಡಬೇಕು. ಹಾಗೆ ಎಲ್ಲಿ ಎಷ್ಟು ಸರಿ ಮಾಡ್ತಾರೆ ಅವರು ಥರ್ಡ್ ಲೆವೆಲಲ್ಲಿ ಸೆಲೆಕ್ಟ್ ಆಗ್ತಾರೆ. ಗೊತ್ತಿಲ್ಲ, ಭಾಗವಹಿಸೋದು ಮುಖ್ಯ. ಸೊ ಬನ್ನಿ ಅವ್ರು ಏನು ಹೇಳ್ತಾರೆ ಕೇಳೋಣ.
Keep your hands down. So you know type of questions also. So just
ನಮಗೂ ಕೂಡ ಅದು ಏನು ಅಂತ ಎಕ್ಸ್ಪ್ಲೈನ್ ಮಾಡಿದರು. ಹಾಗೆ ಅಬಾಕಸ್ ಲೆವೆಲ್ ಯಾವುದು ನಡೀತಿದೆ, ಅದು ಎಷ್ಟರಲ್ಲಿ ಆಗಿರೋದು, ಯಾರು ನಡೆಸಿರೋದು, ಅದೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ. ಮಕ್ಕಳು ಅದರಿಂದ ಏನು ಪಡೆದುಕೊಳ್ತಾರೆ ಅದೆಲ್ಲವನ್ನು ಎಕ್ಸ್ಪ್ಲೈನ್ ಮಾಡಿದರು. ಇನ್ನು ಒಂದೆರಡು ಮೂರು ಸ್ಟೂಡೆಂಟನ್ನು ಕರ್ಕೊಂಡು ಬಂದು ಅವರು ಯಾವ ರೀತಿ ಸ್ಟಡಿ ಮಾಡಿದ್ರು ಅನ್ನೋದನ್ನು ಕೂಡ ನಮ್ಮ ಜೊತೆ ಶೇರ್ ಮಾಡಿದ್ದಾರೆ. ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ ಬನ್ನಿ.
Next one, six, six, one, three, seven. That is
Twenty-three.
correct. Now I am going for ten numbers. I am going to increase the difficulty. eight, nine, nine, less two, four, three, less five, one, seven, four. That is
Thirty-eight.
correct.
Thirty-eight.
Now I am going for twenty numbers. Now she can answer. Take the check.
Five, eight, less three, nine, four, three, less nine, five, five, less three, seven, six, less five, three, three, nine, five, two, less three, two. That is correct.
Fifty-three.
Now I'm going to try forty numbers. Four zero. To say forty numbers, it will take some time for me. Till that time, हमारे लिए ज्यादा प्रॉब्लम होगा हमारा बच्चा हमारे सामने खड़ा भी रहे उतने समय तक, it's fine. सुनेगा, आंसर देगा तो ज्यादा ही है। Six four seven eight six eight five eight four eight seven eight eight seven one eight four two two three five four one one three one eight seven six two two four two four eight three one seven six two. That is
One ninety-one.
perfect. Forty-one less twenty-five, fifteen. That is perfect.
Forty-two.
So ನನಗನ್ಸುತ್ತೆ ಫಾಸ್ಟ್ ಕೌಂಟಿಂಗ್ ಮಾಡೋದ್ರಿಂದ ಅವ್ರಿಗೆ ಫ್ಯೂಚರಲ್ಲಿ ತುಂಬಾ ಹೆಲ್ಪ್ ಆಗಿಬಿಡುತ್ತೆ. ಸೊ ಹಾಗಾಗಿ ನನಗೆ ಅಬಾಕಸ್ ಅನ್ನೋದು ತುಂಬ ಇಷ್ಟ ಆಗಿಬಿಟ್ಟಿದೆ. ಸೊ ಇದ್ರ ಜೊತೆ ಅವರು ಬ್ರೈನ್ ಎಕ್ಸಸೈಸನ್ನು ನಮ್ಮ ಜೊತೆ ಶೇರ್ ಮಾಡಿದರು. ಸೊ ಅದು ನನಗೆ ತುಂಬಾ ಇಷ್ಟ ಆಗಿತ್ತು. ಒಂದು ಎರಡನ್ನು ಶೇರ್ ಮಾಡಿದರು. ಒಂದು ಸಿಂಪಲ್ ಆಗಿತ್ತು, ಒಂದು ಚಾಲೆಂಜಿಂಗ್ ಆಗಿತ್ತು. ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡಲೇಬೇಕು, ಮತ್ತು ನಾನು ಶೇರ್ ಮಾಡ್ತೀನಿ. ಹಾಗೆ ಇವಾಗ ನಾವು ಮಾಲ್ ಹತ್ರ ಬಂದ್ವಿ. ಈ ನಡುವೆ ಸ್ಯಾಟರ್ಡೆ ಸಂಡೇ ತುಂಬ ಆಗಿತ್ತು, ಹೊರಗಡೆನೇ ಹೋಗಿರಲಿಲ್ಲ. ಸೊ ಹಾಗಾಗಿ ಅದ್ವಿನ್ಗೆ ಮಾಲಲ್ಲಿ ಗೇಮ್ ಆಡಬೇಕು ಅಂತ ಇತ್ತು. ಮೊನ್ನೆ ಬರ್ಡೇ ಕೂಡ ಆಗಿತ್ತಲ್ವ, ಸೊ ಹಾಗಾಗಿ ಪಪ್ಪನ ಕಡೆಯಿಂದ ಗಿಫ್ಟ್ ಇದು, ಸೊ ಹೋಗಿ ಬನ್ನಿ ಅಂತ ಹೇಳಿದರು. ಹಾಗಾಗಿ ನಾವಿವಾಗ ಮಾಲ್ಗೆ ಬಂದ್ವಿ.
ಅನು ಹಾಯ್.
ಮಾಲಲ್ಲಿ ಒಂದು ಗೇಮ್ ಇತ್ತು, ಅಮೌಂಟನ್ನು ಕಟ್ಟಿ ಕಾರ್ಡ್ ಹೊಡೆದು ಗೇಮ್ ಆಡೋದು. ಇದನ್ನು ತುಂಬ ಟೈಮಂದ ಹೇಳ್ತಾ ಇದ್ದ, ಅದು ಆಡಬೇಕು ಅಂತ ಹೇಳಿ. ಸೊ ಏನೇ ಆಗಲಿ ಇವತ್ತು ಕರ್ಕೊಂಡು ಹೋಗೋಣ ಅಂತ ಹೇಳಿ ಕರ್ಕೊಂಡು ಬಂದಿದ್ದೀನಿ. ಇದು ನಮ್ಮ ಮನೆ ಹತ್ತಿರದಲ್ಲಿರುವಂತಹ ಮಾಲು. ನನಗೆ ಸ್ವಲ್ಪ ಬೋರಿಂಗ್ ಅನ್ನಿಸ್ತು, ಆದರೂ ಕೂಡ ಮಕ್ಕಳಂತೂ ಫುಲ್ ಎಂಜಾಯ್ ಮಾಡಿದರು.
ಇಲ್ಲಿ ಹಲವಾರು ಗೇಮ್ ಇರುತ್ತೆ. Per ticket seven hundred thousand ಆ ರೀತಿಯಾಗಿರುತ್ತೆ. ಅವರೊಂದು ಕಾಯಿನ್ಸ್ ಕೊಡ್ತಾರೆ, ಕಾರ್ಡಲ್ಲಿ ಅದು ಹೊಡೆದ್ರೆ ಅಲ್ಲಿ ಅಮೌಂಟ್ ಕಟ್ ಆಗುತ್ತೆ. ಒಂದು ಗೇಮಿಗೆ ಒಂದು eighty rupees, one fifty rupees ಆ ರೀತಿ ಇರುತ್ತೆ. ಸೊ ಇದು ಬಂದು ಏಯ್ಟಿ ರುಪೀಸ್ ಗೇಮು. ಸೊ ಇವಾಗ ಅವನು ಈ ರೀತಿ ಮಾಡಿದಾಗ ಅದೊಂದು ಯಾವ ನಂಬರ್ಗೆ ಬಂದು ನಿಲ್ಲುತ್ತಲ್ವ, ಸ್ಪಿನ್ ಅಂತ ಹೇಳ್ತಾರಲ್ಲ ಆ ರೀತಿ, ಆ ನಂಬರ್ ಬಂದ ತಕ್ಷಣ ಅಷ್ಟೇ ನಂಬರ್ ಚೀಟಿ ಅವರಿಗೆ ಸಿಗುತ್ತೆ, ಒಂದು ಕಾರ್ಡ್ ಸಿಗುತ್ತೆ. ಸೊ ಆ ಕಾರ್ಡನ್ನು ಕಲೆಕ್ಟ್ ಮಾಡಿಕೊಂಡು ಮತ್ತೆ ಏನಾದರೂ ಹೋಗುವಾಗ ತೆಗೆದುಕೊಂಡು ಹೋಗೋದು. ಸುಮ್ಮನೆ ಮಕ್ಕಳನ್ನು ಮರಳು ಮಾಡೋದಂತ ನಮ್ಮ ಭಾಷೆಯಲ್ಲಿ ಹೇಳ್ತಾರೆ.
ಟೂ ಹಂಡ್ರೆಡಾ?
ಸೊ ಅದೇ ರೀತಿಯಾಗಿ ಇರಲಿ, ಎಂಜಾಯ್ ಮಾಡಲಿ ಅಂತ ಹೇಳಿ ನಾನು ಕೂಡ ಸುಮ್ಮನಾದೆ.
ಕಿತ್ನಾ ಎಷ್ಟ? ಒಂದು ನಿಮಿಷ ತಡ. ನಿಧಾನ, ಒಬ್ಬರು ಆಯ್ತಾಯ್ತಾ? Very good. ಅಯ್ಯೋ ಬಂದ ಬಂದ ಬಂದ. ಹಾ, ಒಗ್ಗುರ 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 ಒಗ್ಗುರ. ಹಾ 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 ಇದೆಂತ ರಾಕೆಟ್? ಹಾ ಕೇಳು, ನೀ ಆಡ ಅಡ್ಡಿಲ್ಲ. ಆಯ್ತಾಯ್ತು, ಬಂದೆ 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 ಬಂದೆ. ಹಾಗೆ ಅಣ್ಣನ ಕಾರ್ ಕಂಡು ಹೋಯ್ತು, ಹೊಳಿ ಹೋಯ್ತು. ಹಾ ಹೋಯ್ತು.
ಇನ್ನು ಒನ್ ಅವರ್ ಅಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಹಾಗೆ ನಾವು ಇವಾಗ ಲೈಫ್ ಸ್ಟೈಲ್ಗೆ ಬಂದ್ವಿ. ಅಲ್ಲಿ ಅದ್ವಿನ್ಗೆ ಮತ್ತು ಆರ್ನಾಗೆ ಶೂಸನ್ನು ತೆಗೆದುಕೊಂಡ್ವಿ.
Are you happy? ಎಷ್ಟು happy?
Hundred.
Are you happy? No, why?
ಕಾಸು ಕೊಡಿಲ್ಲ.
ಏನು ಕೊಟ್ಟಿಲ್ಲ?
ಕಾರ್ ಕಾರ್ ಕಾರ್
ಕಾರ್ಡ್ ಎಂತ ಮಾಡಿದೆ? ಕಾರ್ ಬೇಕಾ ನಿಂಗೆ? ಎಂತಕ್ಕೆ ಮನೆಗೆ ಅಷ್ಟು ದೊಡ್ಡ ಕಾರ್ ಇತ್ತು ನಿಂಗೆ? ಕಾರ್ ಅಂದ್ರೆ ವಾಂತಿಯಲ್ಲ, ವಾಂತಿ ಬತ್ತಲ್ಲ ಹೊರ ಕಾರೇ ಹೊರ.
ಅದು ಸಣ್ಣದ.
ಸಣ್ಣ ಕಾರಲ್ಲಿ ತಕ ಬಂದೆ ಎಂತ ಮಾಡ್ತೆ? ಮನೆಗೆ ಜಾಗಿಲ್ಲ ನಿಲ್ಸೋಕೆ.
ಈಗ ಬಳಕೆ ಚೂರು ಇಲ್ಲ.
ಆನ ಗುಡ್ ಗರ್ಲ್
ಎಂತಕ್ಕೆ?
ಅವಳು, ಒಳ್ಳೆ ಹುಡುಗಿ ಅವಳು. ಹಂಗಲ್ಲ ಎಂತಕ್ಕೆ ಎಂತಿಲ್ಲ ಅವಳು,
ಎಂತಕ್ಕೆ ಅಂತ?
ಎಂತಕ್ಕೆ ಎಂತಿಲ್ಲ ಅವಳು. ನೀ ಎಂತ ತಗೊಂಡೆ ಇವತ್ತು? ಎಂತ ತಗೊಂಡ್ಲ್ಯಾ? ಸುಳ್ಳ ಬೇಡ.
ಆ, ನಾನು ಇದು ತಗೊಂಡೆ.
ಚಪ್ಪಲಾ?
ಚಪ್ ಚಪ್ಪಲ್ ಅಲ್ಲ, ಇದು ತಗೊಂಡೆ, ಚಪ್ಪಲ್ ತಗೊಂಡೆ.
ಓ ಸಕ ಸಕ. ಈಗ ಎಂತಕ್ಕೆ ಯೂಸ್ ಮಾ ಊಟಕ್ಕೆ ಕೂತಿದ್ಯಾ? ಹ್ಯಾಪಿ ಈಗ? ಹ್ಯಾಪಿ ಎಂತ?
ಎಲ್ಲರೂ ಕಾಣ್ತಿದ್ರು.
ಕೂಗುದೆಂತಕ್ಕೆ ಅನಿ? ಅನಿ ಕೂಗುದೆಂತಕ್ಕೆ?
ಹಾಗೆ ಇಲ್ಲಿ ಮಿಸ್ಟರ್ ಡೈ ಅಂತ ಒಂದು ಶಾಪ್ ಇತ್ತು. ಎಷ್ಟು ಚೆನ್ನಾಗಿತ್ತು ಅಂತ ಹೇಳಿದರೆ ಅಲ್ಲಿ ಮೆಟೀರಿಯಲ್ಸು ತುಂಬಾ ಕಡಿಮೆ ಬೆಲೆಗೆ ಸಿಗುತ್ತೆ. ಹಾಗೆ ಬುಕ್ ಶಾಪ್ ಕೂಡ ಇತ್ತು. ತುಂಬಾ ಶಾಪ್ ಇತ್ತು. ಕೆಲವೊಂದು ಶಾಪ್ಗೆ ನಾವು ಎಂಟ್ರಿ ಮಾಡಿದ್ವಿ. ಹಾಗೆ ನನಗೆ ತುಂಬಾ ಫೇವ್ರೆಟ್ ಆಗಿರೋದು ಈ ಶಾಪು. ಲಾಸ್ಟ್ ಟೈಮ್ ಬಂದಾಗ ಇದು ಇರಲಿಲ್ಲ, ನ್ಯೂ ಆಗಿ ಸ್ಟಾರ್ಟ್ ಆಗಿರೋದು ಅನಿಸುತ್ತೆ. ತುಂಬ ಕಡಿಮೆ ಬೆಲೆಗೆ ಸಿಗುತ್ತೆ. ಮನೆಗೆ ಬೇಕಾಗಿರುವಂಥ ಎಲ್ಲ ಮೆಟೀರಿಯಲು ಇಲ್ಲಿ ಸಿಗುತ್ತೆ. ತುಂಬಾ ಚೆನ್ನಾಗಿತ್ತು. ನಮ್ಮ ಮನೆಗೆ ಗಡಿಯಾರ ಬೇಕಿತ್ತು. ಸೊ ಮಕ್ಕಳು ಕರ್ಕೊಂಡು ಬಂದಿರೋದ್ರಿಂದ ನಮಗೆ ತೆಗೆದುಕೊಂಡು ಹೋಗಲಿಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳಿ ಯಾವುದು ತೆಗೆದುಕೊಂಡಿರಲಿಲ್ಲ. ಸೊ ನೆಕ್ಸ್ಟ್ ಟೈಮ್ ಬಂದರೆ ಆಯಿತು ಅಂತ ಹೇಳಿ ಸ್ವಲ್ಪ ನೋಡಿಕೊಂಡು ಕೆಲವೊಂದು ಚಿಕ್ಕ ಪುಟ್ಟ ಮೆಟೀರಿಯಲ್ಸನ್ನು ತೆಗೆದುಕೊಂಡು ಬಂದೆ.
ನಿಂಗೆ ಬರಲ್ಲ ಅದು. ಇಲ್ಲ, ಅದು ಬೇಡ ಅಲ್ಲ.
ಪಕ್ಕ ಆನು ದೇಕೋ ಆಯ್ತಾ ಶಾಪಿಂಗ? ಹ್ಞೂ.
Wow, nice Arnaji, very beautiful. आप फेस दिखाओ, फेस भी दिखाओ, फेस भी दिखाओ, Very beautiful.
नहीं नहीं।
ಆರ್ನ ನನಗೆ ಬಾರ್ಬಿ ಡ್ರಾಯಿಂಗ್ ಬೇಕು ಅಂತ ಹೇಳಿ ತೆಗೆದುಕೊಂಡಿದ್ಲು. ಬಂದ ತಕ್ಷಣವೇ ಒಂದು ಡ್ರಾಯಿಂಗ್ ಕಲರ್ ಮಾಡಿ ಆಯಿತು ನೋಡಿ, ಎಷ್ಟು ಕ್ಯೂಟಾಗಿ ಮಾಡಿದ್ಲಲ್ವ. ಸೊ ಬನ್ನಿ ಮತ್ತೆ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ನೆಕ್ಸ್ಟ್ ಡೇ ಮಾರ್ನಿಂಗ್ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಮಂಡೇ. ಹೊರಗಡೆ ವೆದರ್ ನೋಡಿ ಈ ರೀತಿಯಾಗಿ ಕಾಣಿಸ್ತಾ ಇದೆ. ನಿನ್ನೆ ಮಧ್ಯಾಹ್ನ ಮನೆಗೆ ಬರಬೇಕಾದ್ರೆ ಎರಡು ಗಂಟೆ ಆಗಿತ್ತು. ತುಂಬಾ ಸ್ಟ್ರೈನ್ ಆಗಿತ್ತು. ಹಾಗೆ ಊಟ ಮಾಡಿ ಮಲಗಿ ಒಂದು ಐದು ಗಂಟೆಗೆ ಎದ್ವಿ. ಹಾಗೆ ಸಾಯಂಕಾಲ ಕೂಡ ಅಡುಗೆ ಪ್ರಿಪ್ರೇಷನ್ನು ಅದು ಇದು ಅಂತ ಹೇಳಿ ವ್ಲಾಗನ್ನು ಕಂಟಿನ್ಯೂ ಮಾಡಲೇ ಇಲ್ಲ. ಸೊ ಇವತ್ತು ಮಾರ್ನಿಂಗ್ ನಾನು ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ಅಷ್ಟೇ ಬೆಳಗ್ಗೆ ಬೇಗ ಎದ್ದು ಎಕ್ಸಸೈಸ್ ಎಲ್ಲ ಮಾಡಿಬಿಟ್ಟು ಇವಾಗ ನಾನು ಕಿಚನ್ಗೆ ಬಂದೆ. ಇನ್ನು ಎಷ್ಟೇ ಕಷ್ಟ ಆದರೂ ನೈಟ್ ನಾನು ಕ್ಲೀನ್ ಮಾಡಿನೇ ಮಲಗ್ತೇನೆ. ಸೊ ಪಾತ್ರೆಗಳನ್ನೆಲ್ಲ ಇವಾಗ ಜೋಡಿಸ್ಕೊಳ್ತೀನಿ. ಸೊ ಎಲ್ಲವನ್ನು ನೈಟ್ ಮಾಡಿಟ್ರೆ ಬೆಳಿಗ್ಗೆ ನನಗೆ ಅಡುಗೆ ಮಾಡಲಿಕ್ಕೆ ಈಸಿ ಆಗಿಬಿಡುತ್ತೆ. ಸೊ ಹಾಗೆ ನಾನು ಇವತ್ತಿನ ಅಡುಗೆ ಬಂದು ಮಕ್ಕಳಿಗೆ ಟಿಫಿನ್ ಬಾಕ್ಸ್ಗೆ ಸಿಂಪಲಾಗಿ ಬ್ರೆಡ್ ಟೋಸ್ಟ್ ಮಾಡ್ತಾಯಿದ್ದೀನಿ. ಜೊತೆಗೆ ಅದ್ವಿನ್ ಫೇವ್ರೆಟ್ ಪುಳಿಯೋಗರೆ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ಜಾಸ್ತಿ ಏನು ಕೆಲಸ ಮಾಡ್ತಾಯಿಲ್ಲ, ಆದರೂ ಕೂಡ ಕೆಲಸ ಕಡಿಮೆ ಇಲ್ಲ. ಸೊ ಇವತ್ತು ಅದ್ವಿನ್ಗೆ ಕೊನೆಯ ಎಕ್ಸಾಮು, ಲಾಸ್ಟ್ ರೆಡ್ ಅಲರ್ಟ್ ಇರೋದ್ರಿಂದ ಪೋಸ್ಟ್ಪೋನ್ ಮಾಡಿದರು. ಹಾಗಾಗಿ ಇವತ್ತು ಇಂಗ್ಲೀಷ್ ಎಕ್ಸಾಮ್ ಮಾಡ್ತಾರೆ. ಸೊ ಹಾಗಾಗಿ ಅವನಿಗೂ ಕೂಡ ಸ್ವಲ್ಪ ಬೆಳಿಗ್ಗೆ ಎದ್ದು ಓದು, ಚೆನ್ನಾಗಿ ನೆನಪಿರುತ್ತೆ ಅಂತ ಹೇಳಿದ್ದೇನೆ. ಅವನು ಆ ಕಡೆ ಓದ್ತಾ ಇದ್ದ, ಈ ಕಡೆ ನಾನು ಅಡುಗೆ ಮಾಡಲಿಕ್ಕೆ ಬಂದೆ.
ಇವತ್ತು ಬೆಳಿಗ್ಗೆ ಹೆವಿ ಟಿಫಿನ್ ಬಾಕ್ಸ್ ಏನೂ ಮಾಡಿರಲಿಲ್ಲಲ್ವ, ಹಾಗಾಗಿ ಟೈಮ್ ಕೂಡ ಸಿಕ್ಕಿತ್ತು. ಸೊ ಹಾಗಾಗಿ ಬೆಳಿಗ್ಗೆ ಬೇಗನೆ ಸ್ನಾನ ಮಾಡಿಬಿಟ್ಟೆ. ಸೆವೆನ್ ಓ ಕ್ಲಾಕ್ ಒಳಗೆ ನನ್ನ ಎಲ್ಲ ಕೆಲಸ ಮುಗೀತು. ಇವಾಗ ನಾನು ಮನೆ ಹತ್ತಿರ ಒಂದು ಟೆಂಪಲ್ ಇತ್ತು, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡು ಬೇಗ ಬೇಗ ರೆಡಿ ಆಗ್ತಾಯಿದ್ದೀನಿ. ಈ ಕಡೆ ನಾನು ಮಾಲ್ಟ್ ಮಾಡ್ತಾ ಇದ್ದೀನಿ. ಅದ್ವಿನ್ ಸ್ಕೂಲ್ಗೆ ಹೋಗಬೇಕಾದ್ರೆ ಮಾಲ್ಟ್ ಕುಡಿದು ಹೋಗ್ತಾನೆ, ಯಾಕಂದರೆ ಅವನು ತಿಂಡಿ ತಿಂದರೆ ಹೆವಿ ಆಗುತ್ತೆ ಅಂತ ಹೇಳಿ ಅಲ್ಲಿ ಹೋಗಿ ಟಿಫಿನ್ ಮಾಡ್ತಾನೆ. ಸೊ ಹಾಗೆ ಅವನು ಕೂಡ ಆ ಕಡೆ ಫ್ರೆಶ್ ಅಪ್ ಆಗ್ತಾ ಇದ್ದ. ಈ ಕಡೆ ನಾನು ಕೂಡ ರೆಡಿ ಆದೆ. ಇವಾಗ ದೇವಸ್ಥಾನಕ್ಕೆ ಹೋಗುವ ಅಂತ ಹೇಳಿ ಹಾಗೆ ಅದ್ವಿನ್ನ ಬಸ್ಗೆ ಡ್ರಾಪ್ ಮಾಡಿ ಬರೋಣ ಅಂತ ಹೇಳಿ ಹೊರಟಿದ್ದೀನಿ. ಅರ್ನ ಕೂಡ ರೆಡಿಯಾಗಿದ್ದಾಳೆ. ಬಾ ಅನು, ಎಂತ ಮಾಡ್ತಿದ್ದೆ?
ಕಲ್ಲರು
ಓ ಚಲೋ ಹೋಗುವ ಬಾ.
ಮಮ್ಮಿ ಕಡೆಗೆ ಮಾಡುದಾ?
ಹಾಂ, ಕಡಿಗೆ ಮಾಡ್ಲಕ್ ಬಾ. New shoe beautiful.
Crocs ಅದ ಈ ಶೂ ಅಲ್ಲದ ಕ್ರಾಕ್ಸ್.
Crocs Crocs ಅಂದರೆ
ಕ್ರಾಕ್ಸ್ ಅಂತ ಈ ತರ ಇರ್ತದೆ.
ಹೌದಾ? ಹೊಯ್ಬೇಡ ಅನು, ತಡೆ ಅಣ್ಣ ಬಂದ್ಲಿ.
ಶೂ ಅಂತಿಲ್ಲ.
ರಾಗ್ಲಿಲ್ಲ. ಚಲೋ. ಹಾಯ್ ಅದ್ವಿನ್, ಇವತ್ತು ಯಾವ exam?
Hi. Last day exam.
Last exam, pending exam, last day postpone ಆಗಿರುವಂಥ ಎಕ್ಸಾಮ್ ಯಾವುದು?
English.
English. ಎಲ್ಲ ಪ್ರಿಪೇರ್ ಆಗಿದೆಯಾ?
Very easy subject.
ನಿನಗೆ ಈಸಿ ಇಲ್ದಿದ್ದು ಯಾವ್ದಾದ್ರು ಇದ್ರೆ ಹೇಳು ಮಗನೇ.
Easy ಇಲ್ದಿದ್ದ S S Hindi.
ಇನ್ನು ಇವತ್ತು ಅದ್ವಿನ್ಗೂ ಕೂಡ last exam last Thursday postpone ಆಗಿತ್ತು. ಅಂದರೆ ಮಹಾರಾಷ್ಟ್ರದಲ್ಲಿ ರೆಡ್ ಅಲರ್ಟ್ ಆಗಿತ್ತಲ್ವ, ಹಾಗಾಗಿ ಅದನ್ನು ಪೋಸ್ಟ್ಪೋನ್ ಮಾಡಿದರು. ಸೊ ಇವತ್ತು ಅವನಿಗೆ ಆ ಎಕ್ಸಾಮ್ ಕೂಡ ಇತ್ತು. ಹಾಗೆ ಅವನನ್ನು ಡ್ರಾಪ್ ಮಾಡಿಬಿಟ್ಟು ದೇವಸ್ಥಾನಕ್ಕೆ ಹೋದ್ವಿ. ಇವಾಗ ನವರಾತ್ರಿ ಹತ್ರ ಬರ್ತಾ ಇರೋದ್ರಿಂದ ದೇವಸ್ಥಾನದಲ್ಲಿ ಪೇಂಟಿಂಗ್ ಕೂಡ ನಡೀತಾ ಇತ್ತು. ಹಾಗಾಗಿ ನಾವು ಹಾಗೆ ಪ್ರೇ ಮಾಡಿಕೊಂಡು ಹಾಗೆ ಸ್ವಲ್ಪ ಹೂವನ್ನು ಕೂಡ ತೆಗೆದುಕೊಂಡು ಬಂದ್ವಿ.
ಹಾಯ್, ನಮಸ್ತೆ, welcome back to my channel. So ನಾನು ನಿನ್ನೆ ಅಷ್ಟೇ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಸ್ಕೂಲ್ಗೆ ಹೋಗಿದ್ನಲ್ವ, ಸ್ಕೂಲ್ಗೆ ಹೋದಾಗ ಅಲ್ಲಿ ಒಂದೆರಡು ಬ್ರೈನ್ ಎಕ್ಸಸೈಸನ್ನು ಹೇಳ್ಕೊಟ್ಟಿದ್ರು ಅಂತ ಹೇಳಿ. ಸೊ ಹೇಳ್ಕೊಟ್ಟಿದ್ರು ಅನ್ನೋದಕ್ಕಿಂತ ಈ ರೀತಿ ಮಕ್ಕಳು ಮಾಡಿದರೆ ಬ್ರೈನ್ ಜಾಸ್ತಿಯಾಗಿ ಇಂಪ್ರೂವ್ಮೆಂಟ್ ಆಗುತ್ತೆ ಅಂತ ಹೇಳಿದರು. ಸೊ ನನಗೆ ಅದರಲ್ಲಿ ಎರಡು ಬ್ರೈನ್ ಎಕ್ಸಸೈಸ್ ಹೇಳ್ಕೊಟ್ಟಿದ್ರು. ಅದರಲ್ಲಿ ಒಂದು ಸಿಂಪಲ್ ಆಗಿತ್ತು. ಸಿಂಪಲ್ ಆಗಿ ಅಂದರೆ ನಾವು ಓದೋಕ್ಕಿಂತ ಮುಂಚೆ ಏನು ಮಾಡಬೇಕು ಗೊತ್ತಾ? ಸೊ ಎರಡು ಫಿಂಗರನ್ನು ತೆಗೆದು ಈ ರೀತಿ ಮಸಾಜ್ ಮಾಡೋ ರೀತಿಯಾಗಿ ಮಾಡ್ಕೋಬೇಕು. ಐಯನ್ನು ಕ್ಲೋಸ್ ಮಾಡಿಬಿಟ್ಟು ಮಾಡಬೇಕಂತೆ. ಸೊ ಒಂದು ಫೈವ್ ಮಿನಿಟ್ ಈ ರೀತಿ ಮಾಡಿ ಮಕ್ಕಳು ಓದಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ಆ ರೀತಿ ಮಾಡಿದಾಗ ಏನಾಗುತ್ತೆ, ಮಕ್ಕಳಿಗೆ ತುಂಬ ಈಸಿಯಾಗಿ ಅವರು ಬ್ರೈನನ್ನು ಡೆವಲಪ್ ಮಾಡಿಕೊಂಡು ಓದಲಿಕ್ಕೂ ಕೂಡ ಈಸಿ ಆಗುತ್ತೆ ಅಂತ ಹೇಳಿದರು. ಸೊ ಸೆಕೆಂಡ್ ಎಕ್ಸಸೈಸ್ ಬಂದು ನೀವು ಕೂಡ ಟ್ರೈ ಮಾಡಿ. ಮೊದಲನೇದಾಗಿ ನನಗೆ ತುಂಬ ಇಷ್ಟ ಆಗಿರೋದು ಇದೇ ಎಕ್ಸಸೈಜು. ಈಗಲೂ ಕೂಡ ನನಗೆ ಅದು ಬರೋದಿಲ್ಲ. ಸೊ ನಾನು ಕೂಡ ಪ್ರಾಕ್ಟೀಸ್ ಮಾಡಬೇಕು, ಅದ್ವಿನ್ಗೂ ಕೂಡ ಇದನ್ನು ಪ್ರಾಕ್ಟೀಸ್ ಮಾಡಿಸಬೇಕು. ಸೊ ಬನ್ನಿ ಅದನ್ನು ಯಾವ ರೀತಿ ಮಾಡೋದು ಅಂತ ಹೇಳಿ. ಮೊದಲಿಗೆ ನಾವು ರೈಟ್ ಹ್ಯಾಂಡನ್ನು ತೆಗೆದುಕೊಳ್ಳುವ. ಇದಂದರೆ ಈ ರೀತಿ ಟರ್ನ್ ಮಾಡಿದಾಗ ಸೊ ಗೋ, ಸೊ ಅದನ್ನು ಒಳಗಡೆ ಈ ರೀತಿ ಟರ್ನ್ ಮಾಡಿದಾಗ so come. Okay, once again go come, then left hand go come. Okay, go come. So ಇವಾಗ ಎರಡು ಹ್ಯಾಂಡನ್ನು ತೆಗೆದುಕೊಂಡಿದ್ದೀನಿ. ಸೊ ಎರಡನ್ನು ಒಟ್ಟಿಗೆ ಮಾಡೋಣ. Go come. Okay, so ಇದು ತುಂಬ ಈಸಿ. ಒನ್ಸ್ ಅಗೇನ್ ಮಾಡ್ತೀನಿ ನೋಡಿ. Go come go come go come. Very easy ಅಲ್ವಾ? ಸೊ ಇವಾಗ ಏನಂದರೆ ಇದರಲ್ಲಿ ಒಳಗಡೆ ಅಂದರೆ ಕಮ್, ಇದರಲ್ಲಿ ಹೊರಗಡೆ ಅಂದರೆ ಗೋ. ಎರಡನ್ನೂ ಒಟ್ಟಿಗೆ ಮಾಡಲಿಕ್ಕೆ ಸಾಧ್ಯನಾ? ಸಾಧ್ಯ ಆದರೆ ಮಾಡಿ ತೋರಿಸಿ. ನನಗಾಗೋದಿಲ್ಲ, ಟ್ರೈ ಮಾಡಬೇಕು. ಆಗೋದಿಲ್ಲ ಅಂತ ಯಾವುದೂ ಇಲ್ಲ. ಸೊ ಪ್ರಯತ್ನ ಪಟ್ಟರೆ ಖಂಡಿತ ಎಲ್ಲವನ್ನು ಮಾಡೋದು ಸಾಧ್ಯ ಅಂತ ಹೇಳ್ತಾ ಇವತ್ತಿನ ಈ ವ್ಲಾಗನ್ನು ಎಂಡ್ ಮಾಡ್ತೀನಿ. ಒಮ್ಮೆ ನಾನು ಕೂಡ ಟ್ರೈ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡಿ. Come go come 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 go come go no come go. ಆಗೋದಿಲ್ಲ, ಟ್ರೈ ಮಾಡ್ತೀನಿ. ಆದರೆ ಮುಂದೊಂದು ದಿನ
ಸಕ್ಸಸ್ ಆದರೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನೀವು ಕೂಡ ಮನೆಯಲ್ಲಿ ಮಕ್ಕಳಿಗೆ ಇದನ್ನು ಮಾಡಿಸಿ, ಬ್ರೈನ್ ಜಾಸ್ತಿಯಾಗಿ ಡೆವಲಪ್ ಆಗುತ್ತೆ. ಇದನ್ನು ಬ್ರೈನ್ ಎಕ್ಸಸೈಸ್ ಅಂತ ಹೇಳ್ತಾರೆ. ಸೊ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. ಇನ್ನೂ ಯಾರೆಲ್ಲ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾಳಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Bye bye, thanks for watching.